ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.
ಇಲ್ಲ. ನಮ್ಮ ರಾಜ್ಯದಲ್ಲಿ ಮೂವತ್ತ್ಮೂರು is the passing marks.
Hello, welcome back to Jakar Academy. S S L C ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಖುಷಿ ಪಡುವಂತಹ, ಜೀವನವನ್ನ ಬದಲಾಯಿಸುವಂತಹ ಪರೀಕ್ಷಾ ಮಾರ್ಕ್ಸ್ ಬದಲಾವಣೆ ಘೋಷಣೆ ಸರ್ಕಾರ ಈಗಾಗಲೇ ಮಾಡಿದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ನೇಹಿತರೆ, ಕರ್ನಾಟಕದ ಲಕ್ಷಾಂತರ ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಹೆತ್ತವರಿಗೆ ಇದೊಂದು ನಿಜಕ್ಕೂ ಐತಿಹಾಸಿಕ ಗುಡ್ ನ್ಯೂಸ್ ಹಾಗೂ ಐತಿಹಾಸಿಕ ಸುದ್ದಿ ಅಂತ ಹೇಳ್ಬಹುದು. ಪ್ರತಿ ವರ್ಷ ಮಾರ್ಚ್ ಏಪ್ರಿಲ್ ಬಂದಂತೆ ಪರೀಕ್ಷೆಗಿಂತ ಹೆಚ್ಚಾಗಿ ನಮ್ಮನ್ನು ಕಾಡುತ್ತಿರುವಂತಹ ಪಾಸ್ ಆಗುವ ಆ ಮ್ಯಾಜಿಕ್ ನಂಬರ್, ಕಡ್ಡಾಯವಾಗಿ ಪ್ರತಿ ವಿಷಯದಲ್ಲಿ ಮೂವತ್ತೈದು ಪ್ರತಿಶತ ಅಂಕಗಳನ್ನು ಪಡೆಯಲೇಬೇಕೆಂಬ ಒತ್ತಡ ನಮ್ಮ ಶಿಕ್ಷಣದ ಪಯಣದಲ್ಲಿ ಒಂದು ದೊಡ್ಡ ಗೋಡೆಯಾಗಿತ್ತು. ಆದರೆ ಇಂದಿನಿಂದ ಆ ಎಲ್ಲ ಆತಂಕಗಳಿಗೆ ಒಂದು ಸಂತೋಷದ ವಿದಾಯ ಹೇಳುವಂತಹ ಸಮಯ ಬಂದಿದೆ.
ಮೂವತ್ತ್ಮೂರು ಮತ್ತೆ aggregate two hundred and seven, correct correct.
Karnataka ಸರ್ಕಾರವು ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿ ಉತ್ತೀರ್ಣ ಅಂಕಗಳನ್ನ ಬದಲಾಯಿಸಿ ಮಹತ್ವದ ತೀರ್ಮಾನವನ್ನ ತೆಗೆದುಕೊಂಡಿದೆ. ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶ್ರೀ ಮಧು ಬಂಗಾರಪ್ಪ ಅವರು ಸಮಗ್ರ ಶಿಕ್ಷಣ ಕರ್ನಾಟಕ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಈ ಭರ್ಜರಿ ಘೋಷಣೆಯನ್ನ ಮಾಡಿದ್ದಾರೆ. ಏನಿದು ಬದಲಾವಣೆ, ಯಾರಿಗೆ ಲಾಭ ಮತ್ತು ಇದು ಹೇಗೆ ನಿಮ್ಮ ಜೀವನವನ್ನ ಸುಲಭಗೊಳಿಸಲಿದೆ, ಬನ್ನಿ ವಿವರವಾಗಿ ತಿಳಿದುಕೊಳ್ಳೋಣ ಹಾಗೂ ಅದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಇನ್ನುವರೆಗೆ ಯಾರು ಜಕಾರ್ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ದಯವಿಟ್ಟು ಜಕಾರ್ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಹೊಸ ನಿಯಮ ಹೀಗಿದೆ. ಶೇಕಡಾವಾರು ಬದಲಾವಣೆಯನ್ನ ಮಾಡಲಾಗಿದೆ. ಈ ಹಿಂದೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಲು ಪ್ರತಿಯೊಂದು ವಿಷಯದಲ್ಲಿ ಕಡ್ಡಾಯವಾಗಿ ಶೇಕಡಾ ಮೂವತ್ತೈದು ಪ್ರತಿಶತದಷ್ಟು ಅಂಕಗಳನ್ನ ಪಡೆಯಬೇಕಿತ್ತು. ಆದರೆ ಈಗ ಅದನ್ನು ಶೇಕಡಾ ಮೂವತ್ತ್ ಮೂರಕ್ಕೆ ಇಳಿಸಲಾಗಿದೆ. ಒಟ್ಟು ಅಂಕಗಳ ಲೆಕ್ಕಾಚಾರವನ್ನ ನಾವು ಹಾಕುವುದಾದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯು ಒಟ್ಟು ಆರ್ನೂರ ಇಪ್ಪತ್ತೈದು ಅಂಕಗಳು ಇರುತ್ತದೆ. ಈಗ ನೀವು ಈ ಆರ್ನೂರ ಇಪ್ಪತ್ತೈದು ಅಂಕಕ್ಕೆ ಎರಡ್ನೂರ ಆರು ಅಂಕಗಳನ್ನ ಪಡೆದರೆ ಸಾಕು, ನಿಮ್ಮನ್ನು ಉತ್ತೀರ್ಣ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಈ ಮೂವತ್ತ್ ಮೂರು ಪ್ರತಿಶತ ಅಂಕವು ಕೇವಲ ಲಿಖಿತ ಪರೀಕ್ಷಾದಷ್ಟೇ ಅಲ್ಲ, ಇದು ಆಂತರಿಕ ಅಂದ್ರೆ ಇಂಟರ್ನಲ್ ಅಸೆಸ್ಮೆಂಟ್ ಮತ್ತು ಬಾಹ್ಯ ಎಕ್ಸ್ಟರ್ನಲ್ ಆರ್ ರಿಟನ್ ಎಕ್ಸಾಮ್ ಎರಡವನ್ನ ಸೇರಿಸಿ ಮೂವತ್ತ್ ಮೂರು ಪ್ರತಿಶತವನ್ನ ತೆಗೆದುಕೊಂಡ್ರೆ ಸಾಕಾಗಿದೆ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೂ ಸಿಕ್ಕಿದೆ ನಿರಾಳತೆ. ಶೇಕಡಾವಾರು ಮತ್ತು ಒಟ್ಟು ಅಂಕ ಪಿಯುಸಿಯಲ್ಲಿ ವಿದ್ಯಾರ್ಥಿಗಳು ಒಟ್ಟು ಆರ್ನೂರು ಅಂಕಗಳಿಗೆ ಒಂದೂರ ತೊಂಬತ್ತೆಂಟು ಅಂಕಗಳನ್ನ ಪಡೆದರೆ ಇನ್ನು ಮುಂದೆ ಪಾಸ್ ಆಗ್ತಾರೆ. ಇಲ್ಲಿ ಪ್ರತಿ ಒಂದು ವಿಷಯದಲ್ಲಿ ಕನಿಷ್ಠ ಮೂವತ್ತು ಅಂಕಗಳನ್ನ ಪಡೆದಿರಬೇಕು. ಪಿಯುಸಿ ಲಿಖಿತ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಮೂವತ್ತರಷ್ಟು ಅಂಕಗಳನ್ನ ಪಡೆಯಬೇಕಾಗುತ್ತದೆ. ಈ ಹೊಸ ನಿಯಮ ಪಿಯುಸಿ ವಿದ್ಯಾರ್ಥಿಗಳ ಮೇಲಿನ ಒತ್ತಡವನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ಸ್ನೇಹಿತರೆ, ಈ ಎಲ್ಲ ಬದಲಾವಣೆಗಳಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ನಿಜವಾದ ನಿಟ್ಟುಸಿರನ್ನು ಬಿಡುವಂತಹ ಸುದ್ದಿ ಇಲ್ಲಿದೆ. ಇದು ಸಿಬಿಎಸ್ಇ ಮತ್ತು ಐಸಿಎಸ್ಇ ಮಾದರಿಯನ್ನ ಅನುಸರಿಸಿ ಮಾಡಿರುವಂತಹ ಬದಲಾವಣೆಯಾಗಿದೆ. ಹಳೆಯ ನಿಯಮ ನಿಮಗೆ ನೆನಪಿದೆಯಾ?
ಹಿಂದೆ ಲಿಖಿತ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಶೇಕಡ ಇಪ್ಪತ್ತೆಂಟು ಅಂಕಗಳನ್ನ ಪಡೆಯಲೇಬೇಕಾಗಿತ್ತು. ನೀವು ಆಂತರಿಕ ಮೌಲ್ಯಮಾಪನದಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಅಂಕಗಳನ್ನ ಪಡೆದರೂ ಸಹಿತ ಉತ್ತೀರ್ಣರಾಗಲು ಲಿಖಿತ ಪರೀಕ್ಷೆಯಲ್ಲಿ ಇಪ್ಪತ್ತೆಂಟು ಅಂಕಗಳನ್ನ ಪಡೆಯಲೇಬೇಕಾಗಿತ್ತು. ಆದರೆ ಈಗ ಈ ನಿಯಮ ಸಂಪೂರ್ಣವಾಗಿ ಬದಲಾಗಿದೆ. ಇನ್ನು ಮುಂದೆ ನೀವು ಆಂತರಿಕ ಮೌಲ್ಯಮಾಪನದಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಅಂಕಗಳನ್ನ ಪಡೆದರೆ ಲಿಖಿತ ಪರೀಕ್ಷೆಯಲ್ಲಿ ನೀವು ಕೇವಲ ಹದಿಮೂರು ಅಂಕಗಳನ್ನ ಪಡೆದರೂ ಸಹಿತ ಉತ್ತೀರ್ಣರಾಗಬಹುದು. ಅತ್ಯಂತ ಮುಖ್ಯವಾಗಿ ಲಿಖಿತ ಪರೀಕ್ಷೆಯಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಅಂಕಗಳನ್ನು ಕಡ್ಡಾಯವಾಗಿ ಪಡೆಯಲೇಬೇಕು ಎನ್ನುವಂತ ನಿಯಮ ಈಗ ತೆಗೆದುಹಾಕಲಾಗಿದೆ. ಈ ಹೊಸ ವ್ಯವಸ್ಥೆ ವಿದ್ಯಾರ್ಥಿಗಳ ಮೇಲಿನ ಒತ್ತಡವನ್ನ ನಿವಾರಣೆ ಮಾಡುತ್ತದೆ ಎಂದು ಸರ್ಕಾರದ ಚಿಂತನೆಯಾಗಿದೆ. ಈ ಹೊಸ ನಿಯಮ ಎಲ್ಲಿಂದ ಜಾರಿಗೆ ಆಗುತ್ತವೆ ಎನ್ನುವಂತ ಪ್ರಶ್ನೆ ನಿಮ್ಮಲ್ಲಿ ಕೂಡ ಸಹಜವಾಗಿ ಬರ್ತಿರಬಹುದು. ಈ ಹೊಸ ಅಂಕ ನೀತಿಯು ಈ ವರ್ಷದಿಂದಲೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಪರೀಕ್ಷೆ ಬರೆಯುವಂತ ವಿದ್ಯಾರ್ಥಿಗಳಿಗೆ ಅನ್ವಯ ಆಗುತ್ತದೆ, ಅಂದ್ರೆ ಇದೇ ವರ್ಷದಿಂದ ಜಾರಿಗೆ ಬರುತ್ತದೆ. ಈ ಬದಲಾವಣೆಯು ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವಂತಹ ಎಲ್ಲ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಖಾಸಗಿ ಪ್ರೌಢಶಾಲೆಗಳಿಗೂ ಅನ್ವಯವಾಗುತ್ತದೆ. ಕೇವಲ ಪ್ರಸ್ತುತ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ಪುನರಾವರ್ತಿತ ಅಭ್ಯರ್ಥಿಗಳು ಅಂದರೆ ರಿಪೀಟರ್ಸ್ ಆಗಿರಬಹುದು ಮತ್ತು ಖಾಸಗಿ ಅಭ್ಯರ್ಥಿಗಳು, ಪ್ರೈವೇಟ್ ಕ್ಯಾಂಡಿಡೇಟ್ಸ್ ಕೂಡ ಈ ನಿಯಮ ಅನ್ವಯ ಆಗುತ್ತದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಸ್ಪಷ್ಟಪಡಿಸಿದ್ದಾರೆ. ಈ ಮಹತ್ವದ ಬದಲಾವಣೆಯು ನಮ್ಮ ರಾಜ್ಯದ ಪರೀಕ್ಷಾ ವ್ಯವಸ್ಥೆಯನ್ನು ಸುಧಾರಿಸುವ ಮತ್ತು ವಿದ್ಯಾರ್ಥಿಗಳಲ್ಲಿನ ಒತ್ತಡವನ್ನು ಕಡಿಮೆ ಮಾಡುವಂತ ಉದ್ದೇಶವನ್ನು ಹೊಂದಿದೆ. ಸಾರ್ವಜನಿಕರ ಅಭಿಪ್ರಾಯವನ್ನ ಸಂಗ್ರಹಿಸಲಾಗಿತ್ತು. ಶೇಕಡ ಮೂವತ್ತ್ ಮೂರರ ಪರವಾಗಿ ಏಳ್ನೂರ ಒಂದು ಅಭಿಪ್ರಾಯಗಳು ಬಂದಿದ್ದು, ಕೇವಲ ಎಂಟು ಅಭಿಪ್ರಾಯಗಳು ಮಾತ್ರ ಮೂವತ್ತೈದು ಪ್ರತಿಶತಕ್ಕೆ ಬಂದಿದ್ದು. ಹೀಗಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಎಂದು ಸಚಿವರು ತಿಳಿಸಿದರು. ವಿದ್ಯಾರ್ಥಿಗಳೇ, ಈಗ ಸಿಕ್ಕಿರುವಂತ ಈ ದೊಡ್ಡ ನಿರಾಳತೆ ನಿಮ್ಮ ಶೈಕ್ಷಣಿಕ ಗುರಿ ತಲುಪಲು ಬಳಸಿಕೊಳ್ಳಿ ಅಂತ ಹೇಳ್ತಾ, ಈ ಐತಿಹಾಸಿಕ ಬದಲಾವಣೆಯು ನಿಮಗೆ ಖುಷಿ ಕೊಟ್ಟಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮೆಲ್ಲಾ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಮತ್ತು ಇಂಥ ಮಹತ್ವದ ಮಾಹಿತಿಗಳನ್ನು ನಿರಂತರವಾಗಿ ಪಡೆದುಕೊಳ್ಳಲು ನಮ್ಮ Jakar Academyಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇದರ ಬಗ್ಗೆ ಇರುವಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೇ ತಿಳಿಸಿ ಹಾಗೂ ಕಮೆಂಟ್ ಬಾಕ್ಸ್ ಪಕ್ಕದಲ್ಲಿರುವಂತಹ ಹೈಪ್ ಬಟನ್ ಅನ್ನ ತಪ್ಪದೇ ಪ್ರೆಸ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.
ನಾವೊಂದು ಸಲ ಅಂದ್ಕೊಂಡಿದ್ದನ್ನ ಸಾಧಿಸಿ ತೋರಿಸ್ಬಿಟ್ರೆ ಆಗ ನಂಬಿಕೆ ಬರುತ್ತೆ, ಗೌರವನೂ ಬರುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು ಹೇಳು? Hard work, hard work, hard work.